ಆತ್ಮೀಯರೇ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತು ಸಾಲಿನಲ್ಲಿ ಎರಡನೇ ವಾರ್ಷಿಕ ಪರೀಕ್ಷೆ ಬರೆಯುವ ನಿನ್ನೆಲ್ಲ ನಲ್ಮೆಯ ವಿದ್ಯಾರ್ಥಿಗಳಿಗೆ ಸ್ವಾಗತ. ಈಗ ನಾನು ನಿಮ್ಮೆದುರಿಗೆ ಚರ್ಚಿಸಿ ತಂದಿರುವಂಥ ವಿಷಯ ಒಂದು ಮತ್ತು ಎರಡು ಅಂಕದ ಮುಖ್ಯವಾದ ಪರೀಕ್ಷೆಯ ಪ್ರಶ್ನೋತ್ತರಗಳು. ಸುರಪುರ ಈಗಿನ ಯಾದಗಿರಿ ಜಿಲ್ಲೆಯಲ್ಲಿದೆ. ಕೊಪ್ಪಳ ಬಂಡದ ನಾಯಕ ವೀರಪ್ಪ. ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಸಮಯದಲ್ಲಿ ಹೈದರಾಲಿ ಪೋರ್ಟೊನೋವೆ ಕದನದಲ್ಲಿ ಪರಾಭವಗೊಂಡನು. ಬ್ರಿಟಿಷರನ್ನು ಸತತವಾಗಿ ಕಾಡಿದ ಏಕೈಕ ಭಾರತೀಯ ರಾಜ ಟಿಪ್ಪು ಸುಲ್ತಾನ್. ಮೂರನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಮುಖ್ಯ ಕಾರಣ ತಿರುವಾಂಕೂರಿನ ರಾಜಕಾರಣಕ್ಕೆ ಸಂಬಂಧಿಸಿದ ಪ್ರಶ್ನೆ. ಸೂರಪುರ ಬ ಸೂರಪುರದ ಬಂಡಾಯದ ನಾಯಕ ವೆಂಕಟಪ್ಪ ನಾಯಕ. ವಾಘ ಎಂದರೆ ಹುಲಿ ಎಂದರ್ಥ. ಅಮರ ಸುಳ್ಯದ ಬಂಡಾಯದ ಕೇಂದ್ರ ಸ್ಥಾನಗಳು ಯಾವುವು ಎಂದರೆ ಸುಳ್ಯ, ಬೆಳ್ಳಾರೆ, ಪುತ್ತೂರು. ಇಂದಿಯೂ ಕನ್ನಡ ನಾಡಿಗೆ ಆದರ್ಶಪ್ರಾಯಳಾಗಿರುವ ರಾಣಿ ಯಾರು ಎಂದರೆ ರಾಣಿ ಚೆನ್ನಮ್ಮ. ಸಂಗೊಳ್ಳಿ ರಾಯಣ್ಣನನ್ನು ನಂದಗಡದಲ್ಲಿ ಗಲ್ಲಿಗೇರಿಸಲಾಯಿತು. ಹಲಗಲಿಯ ಬೇಡರು ಬ್ರಿಟಿಷರ ವಿರುದ್ಧ ಹೇಗೆ ಸಿಡಿದೆದ್ದರು ಎಂದರೆ ಶಸ್ತ್ರಾಸ್ತ್ರ ಬಳಕೆ ನಿರ್ಬಂಧಕ್ಕಾಗಿ ಕಾನೂನು ಜಾರಿ ಮಾಡಿದ್ದರಿಂದ. ಬ್ರಿಟಿಷರು ಚಿಕ್ಕರಾಜ ಚಿಕ್ಕವೀರರಾಜನನ್ನು ಪದಚ್ಯುತಗೊಳಿಸಲು ಕಾರಣ ಚಿಕ್ಕವೀರರಾಜನು ಕ್ರೂರಿಯು ಪ್ರಜಾಪೀಡಕನೂ ಆಗಿದ್ದನು. ಆದ್ದರಿಂದ ಬ್ರಿಟಿಷರು ಆತನನ್ನು ಪದಚ್ಯುತಗೊಳಿಸಲು ಗಡಿ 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 ಗಡಿಪಾರುಗೊಳಿಸಿ ಪದಚ್ಯುತಗೊಳಿಸಿ ಗಡಿಪಾರು ಮಾಡಿದರು. ಹತ್ತೊಂಬತ್ತು ಶತಮಾನದಲ್ಲಿ ಭಾರತ ಚರಿತ್ರೆಯಲ್ಲಿ ಏನನ್ನು ಚಿತ್ರಿಸಲಾಗಿದೆ? ಸಮಾಜ ಸುಧಾರಣಾ ಕಾಲ, ಭಾರತೀಯ ನವೋದಯ ಕಾಲ. ಬಿಳಿಯನ ಮೇಲಿನ ಹೊರೆ ಸಿದ್ಧಾಂತ ಎಂದರೇನು? ಬ್ರಿಟಿಷರು ತಮ್ಮನ್ನು ನಾಗರಿಕರು ಎಂದು ಚಿತ್ರಿಸಿಕೊಳ್ಳುತ್ತಾ ತಾವು ಇಲ್ಲಿಗೆ ಬಂದಿರುವುದೇ ಭಾರತೀಯ ನಾಗರಿಕರನ್ನಾಗಿ ಮಾಡಲು ಎಂದು ತಿಳಿದಿದ್ದರು. ಆ ಸಿದ್ಧಾಂತವನ್ನು ಬಿಳಿಯನ ಮೇಲಿನ ಹೊರೆ ಎನ್ನುವರು. ಬ್ರಹ್ಮ ಸಮಾಜದ ಸ್ಥಾಪಕ ರಾಜಾರಾಮ್ ಮೋಹನರಾಯ. ಆತ್ಮೀಯ ಸಭಾದ ಸ್ಥಾಪಕ ರಾಜಾರಾಮ್ ಮೋಹನರಾಯ. ಆತ್ಮೀಯ ಸಭಾದ ಆಶಯ ಧಾರ್ಮಿಕ ಮತ್ತು ಸಾಮಾಜಿಕ ಪಿಡುಗುಗಳನ್ನು ಬಂಗಾಳದ ಸಮಾಜದಿಂದ ಕೊನೆಗೊಳಿಸುವುದು. ಸತಿ ಪದ್ಧತಿಯನ್ನು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಲಾರ್ಡ್ ವಿಲಿಯಂ ಬೆಂಟಿಂಕ್ ನಿಷೇಧಿಸಿದರು. ರಾಜಾರಾಮ್ ಮೋಹನ್ ರಾಯ್ ಆರಂಭಿಸಿದ ಪತ್ರಿಕೆ ಸಂವಾದ ಕೌಮುದಿ. ಭಾರತದ ಪುನರುಜ್ಜೀವನದ ಜನಕ, ಭಾರತೀಯ ರಾಷ್ಟ್ರೀಯತೆಯ ಪ್ರವಾದಿ ಎಂದು ಕರೆಯುವ ಎಂದು ರಾಜಾರಾಮ್ ಮೋಹನ್ ರಾಯ್ನನ್ನು ಕರೆಯುತ್ತಾರೆ. ಅಕಾಡೆಮಿಕ್ ಅಸೋಸಿಯೇಷನ್ ಎನ್ನುವ ಚರ್ಚಾ ವೇದಿಕೆಯನ್ನು ಹುಟ್ಟುಹಾಕಿದವರು ಹೆನ್ರಿ ವಿವಿಯನ್ ಡಿರೇಜಿಯೋ. ಆರ್ಯ ಸಮಾಜ ಸ್ಥಾಪಕ ದಯಾನಂದ ಸರಸ್ವತಿ. ದಯಾನಂದ ಸರಸ್ವತಿ ಅವರ ಆರಂಭಿಕ ಹೆಸರು ಮೂಲಶಂಕರ.
ದಯಾನಂದ ಸರಸ್ವತಿ ಅವರ ಗ್ರಂಥ ಸತ್ಯಾರ್ಥ ಪ್ರಕಾಶ. ದಯಾನಂದ ಸರಸ್ವತಿ ಅವರು ಘೋಷಿಸಿದ ವಾಕ್ಯ ವೇದಗಳಿಗೆ ಹಿಂತಿರುಗಿ, ವೇದಗಳಿಗೆ ಮರಳಿ ಎಂದವರು. ಮರಳಿ ಎಂದರೆ ಆಧುನಿಕ ಭಾರತದ ಸಮಸ್ಯೆಗಳಿಗೆ ಪರಿಹಾರಗಳು ವೇದಗಳಲ್ಲಿವೆ ಎಂದು ವೇದಗಳಿಗೆ ಮರಳಿ ಎಂದು ಹೇಳಿದರು. ಶುದ್ಧಿ ಚಳುವಳಿ ಎಂದರೆ ಹಿಂದೂ ಧರ್ಮದಿಂದ ಇಸ್ಲಾಂ ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಂಡವರನ್ನು ಮತ್ತೆ ಹಿಂದೂ ಧರ್ಮಕ್ಕೆ ಸೇರಿಸಿಕೊಳ್ಳುವುದೇ ಶುದ್ಧಿ ಚಳುವಳಿಯ ಉದ್ದೇಶವಾಗಿತ್ತು. ಗೋರಕ್ಷಣಾ ಸಂಘವನ್ನು ಸ್ಥಾಪಿಸಿದವರು ಆರ್ಯ ಸಮಾಜ. ಭಾರತೀಯ ರಾಷ್ಟ್ರೀಯ ಹೋರಾಟ ಸಂದರ್ಭದಲ್ಲಿ ಲಾಲಾ ಲಜಪತ್ ರಾಯ್ ಸ ಯಾವ ಸಮಾಜ ತತ್ವಗಳಿಂದ ಪ್ರೇರಣೆ ಪಡೆದಿದ್ದರು? ಆರ್ಯ ಸಮಾಜ ತತ್ವಗಳಿಂದ ಲಾಲಾ ಲಜಪತ್ ರಾಯ್ ಪ್ರೇರಣೆ ಪಡೆದಿದ್ದರು. ಪ್ರಾರ್ಥನಾ ಸಮಾಜದ ಸ್ಥಾಪಕರು ಯಾರು? ಡಾಕ್ಟರ್ ಆತ್ಮಾರಾಮ ಪಾಂಡುರಂಗ. ಸತ್ಯಶೋಧಕ ಸಮಾಜದ ಸ್ಥಾಪಕರು ಯಾರು? ಮಹಾತ್ಮ ಜ್ಯೋತಿಬಾ ಫುಲೆ. ಗುಲಾಮಗಿರಿ ಎನ್ನುವ ಗ್ರಂಥವನ್ನು ಬರೆದವರು ಮಹಾತ್ಮ ಜ್ಯೋತಿಬಾ ಫುಲೆ. ಅಲಿಗರ ಸುಧಾರಣಾ ಚಳುವಳಿ ಆರಂಭಿಸಿದವರು sir Syed Ahmad Khan. Anglo Oriental College ಈಗಿನ ಹೆಸರು ಅಲಿಗರ್ ಮುಸ್ಲಿಂ ವಿಶ್ವವಿದ್ಯಾನಿಲಯ. ರಾಮಕೃಷ್ಣ ಮಿಷನ್ ಸ್ಥಾಪಕರು ಯಾರು ಎಂದರೆ ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಿಷನ್ ಅನ್ನು ಎಲ್ಲಿ ಯಾವಾಗ ಸ್ಥಾಪಿಸಿದರು? ರಾಮಕೃಷ್ಣ ಮಿಷನ್ ಅನ್ನು ಸ್ವಾಮಿ ವಿವೇಕಾನಂದರು ಕಲ್ಕತ್ತಾ ಬಳಿಯ ಬೇಲೂರಿನಲ್ಲಿ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಸ್ಥಾಪಿಸಿದರು. ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಠವನ್ನು ಎಲ್ಲಿ ಸ್ಥಾಪಿಸಿದರು? ಮಾಯಾವತಿಯಲ್ಲಿ ಸ್ಥಾಪಿಸಿದರು. ವಿಶ್ವ ಧಾರ್ಮಿಕ ಸಮ್ಮೇಳನ ಎಲ್ಲಿ ನಡೆಯಿತು? ಅಮೆರಿಕದ ಚಿಕಾಗೋ ನಗರದಲ್ಲಿ ನಡೆಯಿತು. ಕಾಂಗ್ರೆಸ್ ಪಕ್ಷ ರಿಲಿಜಿಯನ್ಸ್ ಎಲ್ಲಿ ನಡೆಯಿತು? ಪ್ಯಾರಿಸ್ನಲ್ಲಿ ನಡೆಯಿತು. ಕಾಂಗ್ರೆಸ್ ಆಫ್ ರಿಲಿಜಿಯನ್ಸ್ ಎಲ್ಲಿ ನಡೆಯಿತು? ಪ್ಯಾರಿಸ್ನಲ್ಲಿ ನಡೆಯಿತು. ಥಿಯಾಸಾಫಿಕಲ್ ಸೊಸೈಟಿಯನ್ನು ಪ್ರಾರಂಭಿಸಿದವರು ಯಾರು ಎಂದರೆ ಮೇಡಮ್ ಬ್ಲಾವಟ್ಸ್ಕಿ ಮತ್ತು ಕರ್ನಲ್ ಓಲ್ಕಾಟ್. ಥಿಯಾಸಫಿಕಲ್ ಸೊಸೈಟಿ ಕೇಂದ್ರ ಕಚೇರಿ ಆಡ್ಯಾರ್ನಲ್ಲಿದೆ. ಶ್ವೇತ ಸರಸ್ವತಿ ಎಂದು ಯಾರನ್ನು ಕರೆಯುವರು? ಅನಿಬೆಸೆಂಟ್ ಅವರನ್ನು ಶ್ವೇತ ಸರಸ್ವತಿ ಎಂದು ಕರೆಯುವರು. ಶ್ವೇತ ಸರಸ್ವತಿ ಎಂದು ಅನಿಬೆಸೆಂಟ್ ಅವರನ್ನು ಹೇಗೆ ಕರೆಯುತ್ತಾರೆ? ಭಗವದ್ಗೀತೆಯನ್ನು ಇಂಗ್ಲೀಷ್ಗೆ ಅನುವಾದ ಮಾಡಿದ್ದರಿಂದ ಅವರನ್ನು ಶ್ವೇತ ಸರಸ್ವತಿ ಎಂದು ಕರೆಯುವರು. ಅನಿಬೆಸೆಂಟ್ ಅವರ ಪತ್ರಿಕೆಗಳು New India, Commonweal. Home Rule League ಪ್ರಾರಂಭಿಸಿದವರು ಅನಿ ಬೆಸೆಂಟ್. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಮೊಟ್ಟ ಮೊದಲ ಮಹಿಳಾ ಅಧ್ಯಕ್ಷೆ ಆನಿ ಬೆಸೆಂಟ್. ನಾರಾಯಣಗುರು ಧರ್ಮ ಪರಿಪಾಲನ ಯೋಗಂ ಸ್ಥಾಪಕರು ನಾರಾಯಣಗುರು, ಡಾಕ್ಟರ್ ಪಲ್ಪು ಮತ್ತು ಕುಮಾರನ್ ಅಸನ್. ಶ್ರೀ ನಾರಾಯಣಗುರು ಧರ್ಮ ಪರಿಪಾಲನ ಯೋಗಂ ಮುಖ್ಯ ಉದ್ದೇಶ ಹಿಂದುಳಿದ ಹಿಂದುಳಿದ ಮತ್ತು ಶೋಷಣೆಗೊಳಗಾದ ಸಮುದಾಯಗಳ ಸಬಲೀಕರಣ. ಮಾನವ ಕುಲಕ್ಕೆ ಒಂದೇ ಒಂದು ಒಂದೇ ಜಾತಿ, ಒಂದೇ ಧರ್ಮ ಮತ್ತು ಒಂದೇ ದೇವರು ಎಂಬುದು ನಾರಾಯಣಗುರುರವರ ಆಶಯವಾಗಿತ್ತು. ವೈಕಂ ಸತ್ಯಾಗ್ರಹವನ್ನು ಆರಂಭಿಸಿದವರು ನಾರಾಯಣಗುರು. ಆತ್ಮಗೌರವ ಚಳವಳಿಯ ರೂವಾರಿ ಪೆರಿಯಾರ್.
ಪೆರಿಯಾರ್ ಅವರು ಆರಂಭಿಸಿದ ಸಂಘಟನೆ ದ್ರಾವಿಡ ಕಳಗಂ. ಪೆರಿಯಾರ್ ಅವರು ಆರಂಭಿಸಿದ ಪತ್ರಿಕೆ ಜಸ್ಟಿಸ್ ಪತ್ರಿಕೆ. ಸೈನಿಕರ ನಿರುದ್ಯೋಗವು ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಕಾರಣವಾಯಿತೆಂದು ಹೇಗೆ ಹೇಳುವಿರಿ? ಮೊಘಲ್ ಚಕ್ರವರ್ತಿ ಮತ್ತು ಔದ್ನ ನವಾಬ ಪದಚ್ಯುತಿಯಿಂದ ಲಕ್ಷಾಂತರ ಸೈನಿಕರನ್ನು ನಿರುದ್ಯೋಗಿಗಳಾದರು. ತಮ್ಮ ಈ ಸ್ಥಿತಿಗೆ ಬ್ರಿಟಿಷರೇ ಕಾರಣ ಎಂದು ತಿಳಿದು ದಂಗೆಯಲ್ಲಿ ಭಾಗವಹಿಸಿದರು. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಕಾರಣವಾದ ವದಂತಿ ಯಾವುದು? ಹೊಸ ರಾಯಲ್ ಎನ್ಫೀಲ್ಡ್ ಬಂದೂಕುಗಳಿಗೆ ಬಳಸುವ ತುಪಾಕಿಗಳಿಗೆ ದನ ಮತ್ತು ಹಂದಿಯ ಕೊಬ್ಬನ್ನು ಸವರಿದ್ದಾರೆಂಬ ವದಂತಿ. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಕಿಡಿಯನ್ನು ಹೊತ್ತಿಸಿದವರು ಯಾರು? ಮಂಗಳ್ ಪಾಂಡೆ. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಮೊದಲ ಅಧ್ಯಕ್ಷ ಉಮೇಶ್ ಚಂದ್ರ ಬ್ಯಾನರ್ಜಿ. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಮುಖ ಉದ್ದೇಶ ರಾಷ್ಟ್ರೀಯ ಐಕ್ಯತೆಯನ್ನು ಸಾಧಿಸಿ ಬೆಳೆಸುವುದು. ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ದಾದಾಬಾಯಿ ನವರೋಜಿ ಪ್ರತಿಪಾದಿಸಿದರು. ಲಾರ್ಡ್ ಕರ್ಜನ್ನನ್ನು ಬಂಗಾಳ ವಿಭಜಿಸಲು ಕಾರಣ ಹಿಂದೂ ಮುಸ್ಲಿಮರ ಸಮುದಾಯಗಳ ನಡುವೆ ಕಂದಕವನ್ನುಂಟು ಮಾಡಿ ಸ್ವಾತಂತ್ರ್ಯ ಹೋರಾಟದ ತೀವ್ರತೆಯನ್ನು ಕುಗ್ಗಿಸುವ ಸಲುವಾಗಿ. ಬಂಗಾಳದಲ್ಲಿ ರಕ್ಷಾಬಂಧನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು ಏಕೆ? ಹಿಂದೂ ಮುಸ್ಲಿಂ ಸಮುದಾಯಗಳ ನಡುವೆ ಭಾವೈಕ್ಯತೆ ಸಾಧಿಸಲು. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಎಂದು ಹೇಳಿದವರು ಬಾಲಗಂಗಾಧರ ತಿಲಕ್. ಸ್ವಾತಂತ್ರ್ಯ ಚಳುವಳಿಗೆ ಮತ್ತಷ್ಟು ತೀವ್ರತೆಯನ್ನು ತಂದುಕೊಟ್ಟ ತಿಲಕರು ರಚಿಸಿದ ಗ್ರಂಥ ಗೀತರಹಸ್ಯ. ಪುಟ್ಟಿ ಶ್ರೀರಾಮುಲು ಐವತ್ತೆಂಟು ದಿನಗಳ ಕಾಲ ಉಪವಾಸದ ಪರಿಣಾಮದ ಫಲ ಏನು? ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ಆಂಧ್ರ ಪ್ರದೇಶ ರಾಜ್ಯ ರಚನೆಯಾಯಿತು. ಫಜಲ್ ಅಲಿ ಆಯೋಗದ ಉದ್ದೇಶ ಭಾಷಾವಾರು ರಾಜ್ಯಗಳ ರಚನೆ ಮಾಡುವುದು. ಹೈದರಾಬಾದ್ ನಿಜಾಮನ ಭಾರತದ ಒಕ್ಕೂಟದೊಂದಿಗೆ ಸೇರಲು ಒಪ್ಪಲಿಲ್ಲೇಕೆ? ನಿಜಾಮನು ಸ್ವತಂತ್ರವಾಗಿ ಉಳಿಯುವ ಉದ್ದೇಶದಿಂದ ಭಾರತಕ್ಕೆ ಸೇರಲು ನಿರಾಕರಿಸಿದನು. ಸ್ವಾತಂತ್ರ್ಯ ನಂತರ ಭಾಷಾವಾರು ಪ್ರಾಂತ್ಯಗಳ ರಚನೆ ಅನಿವಾರ್ಯವಾಗಿದ್ದು ಏಕೆ? ಜನರಿಗೆ ಉತ್ತಮವಾದ ಆಡಳಿತ ನೀಡಲು, ಜನರು ಭಾಷೆಯನ್ನು ಆಧರಿಸಿ ಗಡಿ ಗುರುತಿಸಲು. ಮೊದಲ ಮಹಾಯುದ್ಧಕ್ಕೆ ತತ್ಕ್ಷಣ ಕಾರಣ ಆಸ್ಟ್ರಿಯಾ ರಾಜಕುಮಾರ ಫ್ರಾನ್ಸಿಸ್ ಫರ್ಡಿನಾಂಡನ ಕಗ್ಗೊಲೆ. ಮೊದಲನೇ ಮಹಾಯುದ್ಧದ ನಂತರ ಜಾಗತಿಕ ಶಾಂತಿ ಕಾಪಾಡಲು ಸ್ಥಾಪಿತ ಸಂಸ್ಥೆ ರಾಷ್ಟ್ರಗಳ ಸಂಘ. ರಷ್ಯಾವು ಮೊದಲ ಮಹಾಯುದ್ಧದಿಂದ ಹಿಂದೆ ಸರಿಯಲು ಕಾರಣ ಸಮಾಜವಾದ ಕ್ರಾಂತಿ ಹತ್ತೊಂಬತ್ತು ಹದಿನೇಳರಲ್ಲಿ ಸಂಭವಿಸಿದ್ದರಿಂದ. ರಷ್ಯಾದಲ್ಲಿ ಬಾ ಜಾರ್ ದೊರೆಗಳ ವಿರುದ್ಧ ವ್ಯಾಪಕವಾದ ಬಂಡಾಯ ಉಂಟಾಗಲು ಕಾರಣ ರಷ್ಯಾದ ಜಾರ್ ದೊರೆಗಳು ರೈತರು ತಮ್ಮ ಬಡವರನ್ನು ತೀವ್ರವಾಗಿ ಶೋಷಿಸುತ್ತಿದ್ದರು. ಇವರ ಆಳ್ವಿಕೆಯಿಂದ ಜನರು ತುಂಬ ಬೇಸತ್ತಿದ್ದರು. ಮಾನವ ಕುಲದ ಇತಿಹಾಸದಲ್ಲಿ ಕಂಡರಿಯದ ಸಾಮಾಜಿಕ ಪದ್ಧತಿ ಯಾವುದು ಎಂದರೆ ಲೆನಿನ್ನರ ಕಾರ್ಲ್ ಮಾರ್ಕ್ಸ್ ಸಮಾಜವಾದ ಚಿಂತನೆಗಳು ಪ್ರಯೋಗಿಸಿದ್ದು. ರಷ್ಯಾದಲ್ಲಿ ಸಮಾಜವಾದಿ ಪಕ್ಷ ವ್ಯವಸ್ಥೆ ಕುಸಿಯಲು ಕಾರಣ ಅಧ್ಯಕ್ಷರಾದ ಮಿಖಾಯಿಲ್ ಎಸ್ ಗೋರ್ಬಚೇವ್ ಜಾರಿಗೆ ತಂದ ಗ್ಲಾಸ್ನೋಸ್ತ್ ಮತ್ತು ಪೆರೆಸ್ಟ್ರೋಯಿಕಾ.
ಹೋಲಾಕಾಸ್ಟ್ ಎಂದರೆ ಹಿಟ್ಲರ್ ನಡೆಸಿದ ಸಾಮೂಹಿಕ ಕಗ್ಗೊಲೆ. ಎರಡನೇ ಮಹಾಯುದ್ಧಕ್ಕೆ ತಕ್ಷಣದ ಕಾರಣ ಪೋಲೆಂಡಿನ ಮೇಲೆ ಜರ್ಮನಿಯ ದಾಳಿ. ಎರಡನೇ ಮಹಾಯುದ್ಧದಲ್ಲಿ ಅಮೆರಿಕ ಜಪಾನಿನ ಮೇಲೆ ಅಣುಬಾಂಬ್ ದಾಳಿ ಮಾಡಲು ಕಾರಣ ಜಪಾನ್ ಹೋರಾಟವನ್ನು ಅಂತ್ಯಗೊಳಿಸಲು. ಅಮೆರಿಕವು ಎರಡನೇ ಮಹಾಯುದ್ಧ ಪ್ರವೇಶ ಪಡೆಯಲು ಕಾರಣ ಜಪಾನ್ ಅಮೆರಿಕದ ನೌಕಾನೆಲೆ ಪರ್ಲ್ ಹಾರ್ಬರ್ ಮೇಲೆ ದಾಳಿ ಮಾಡಿತು. ಅಮೆರಿಕ ಒಂದನೇ ಮಹಾಯುದ್ಧ ಪ್ರವೇಶ ಪಡೆಯಲು ಕಾರಣ ಜರ್ಮನಿ ತನ್ನ ಜಲಾಂತರ್ಗಾಮಿಯಿಂದ ಜಲಾಂತರ್ಗಾಮಿಯಿಂದ ಇಂಗ್ಲೆಂಡಿನ ಲುಸಿತೇನಿಯಾ ಹಡಗನ್ನು ಮುಳುಗಿಸಿತು. ಅಮೆರಿಕ ಒಂದನೇ ಮಹಾಯುದ್ಧದಲ್ಲಿ ಪಾಲ್ಗೊಂಡಿತು. ಶೀತಲ ಸಮರ ಸೋವಿಯತ್ ರಷ್ಯಾದ ಸಮಾಜವಾದಿ ವ್ಯವಸ್ಥೆ ಕುಸಿದಿದ್ದರಿಂದ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಶೀತಲ ಸಮರ ಕೊನೆಗೊಂಡಿತು. ಶೀತಲ ಸಮರ ಎಂದರೆ ಎರಡು ಮಹಾಯುದ್ಧದ ನಂತರ ಜಾಗತಿಕವಾಗಿ ರಷ್ಯಾ ಮತ್ತು ಅಮೆರಿಕ ಬಣಗಳ ನಡುವೆ ರಾಜಕೀಯ, ಆರ್ಥಿಕ, ಮಿಲಿಟರಿ ವಿಷಯಗಳಲ್ಲಿ ಉದ್ಭವಿಸಿದ ನಿರಂತರ ಭಯ, ದ್ವೇಷ, ಅಸೂಯೆ, ಆತಂಕದ ಪರಿಸ್ಥಿತಿ ಶೀತಲ ಸಮರವಾಗಿತ್ತು. ಮಹಿಳಾ ಸಬಲೀಕರಣದ ಅರ್ಥ ಪುರುಷರಷ್ಟೇ ಮಹಿಳೆಯರನ್ನು ಸಾಮಾಜಿಕ, ಆರ್ಥಿಕ, ರಾಜಕೀಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಸಬಲ ಸಬಲರನ್ನಾಗಿ ಮಾಡುವುದೇ ಆಗಿತ್ತು. ಕರ್ನಾಟಕದ ಸ್ಥಳೀಯ ಸಂಸ್ಥೆಗಳಲ್ಲಿ ಸ್ತ್ರೀಯರಿಗೆ ಶೇಕಡ ಮೂವತ್ತ್ಮೂರು ಮೀಸಲಾತಿ ನೀಡುವ ಮೂಲ ಕಾರಣ ಗ್ರಾಮೀಣ ಮಹಿಳೆಯು ಅಧಿಕಾರ ಚುಕ್ಕಾಣಿ ಹಿಡಿದು ಗ್ರಾಮೀಣಾಭಿವೃದ್ಧಿಯಲ್ಲಿ ದುಡಿಯುವ ಅವಕಾಶ ನೀಡುವುದು. ಮಹಿಳಾ ಸ್ವಸಹಾಯ ಸಮಾಜ ಎಂದರೇನು? ಸ್ತ್ರೀಯರ ಸ್ತ್ರೀಯರಲ್ಲಿ ಶಿಕ್ಷಣ ಜಾಗೃತಿಯಿಂದಾಗಿ ಸ್ವಾವಲಂಬಿ ಜೀವನ ನಡೆಸಲು ಸಹಕಾರಿಯಾಗಿರುವ ಸ್ವಸಹಾಯ ಸಮೂಹಗಳು. ನಿರುದ್ಯೋಗ ಎಂದರೇನು? ಕೆಲಸ ಮಾಡುವ ಸಾಮರ್ಥ್ಯ ಇದ್ದು ಕೆಲಸ ದೊರೆಯದಿರುವಿಕೆ. ಕರ್ನಾಟಕ ಸರ್ಕಾರದವು ಗ್ರಾಮಾಂತರ ಮಹಿಳೆಯರ ವಿಕಾಸಕ್ಕಾಗಿ ಜಾರಿಗೆ ತಂದ ಕಾರ್ಯಕ್ರಮ ಸ್ತ್ರೀ ಶಕ್ತಿ ಯೋಜನೆ. ಕಾರ್ಪೊರೇಟ್ ತಂತ್ರಗಾರಿಕೆ ಎಂದರೇನು? ಒಂದು ನಿರ್ದಿಷ್ಟ ಉದ್ದೇಶದೊಂದಿಗೆ ಪೂರ್ವ ನಿರ್ಧಾರಿತ ಗುರಿಗಳನ್ನು ತಲುಪಲು ಕಂಪನಿಯು ಕೈಗೊಳ್ಳುವ ವಿವಿಧ ರೀತಿಯ ಆಡಳಿತಾತ್ಮಕ ಪ್ರಯತ್ನ. ಭ್ರಷ್ಟಾಚಾರ ಎಂದರೆ ಲಂಚ ಅಥವಾ ಇನ್ಯಾವುದೇ ಕ್ರಮದಿಂದ ಕಾನೂನು ಬಾಹಿರ ಕ್ರಮಕ್ಕೆ ಪ್ರಚೋದನೆ ನೀಡುವುದು. ಕೋಮುವಾದ ಎಂದರೆ ಧರ್ಮದ ಆಧಾರದಲ್ಲಿ ಸಮಗ್ರ ಸಮಾಜದ ವಿಭಜನೆ ಮತ್ತು ಪರಸ್ಪರ ಹಿತಾಸಕ್ತಿಗಳ ಗುರುತಿಸಿಕೊಳ್ಳುವಿಕೆಯನ್ನು ಕೋ ಕೋಮುವಾದ ಅಥವಾ ಮತೀಯವಾದ ಎನ್ನುತ್ತಾರೆ. ಕೋಮುವಾದ ಪ್ರಕಟಗೊಳ್ಳ ಪ್ರಕಟ ಕೋಮುವಾದವು ಪ್ರಕಟಗೊಳ್ಳುವಂಥ ಸನ್ನಿವೇಶಗಳನ್ನು ತಿಳಿಸಿ. ಸಮಾಜ ಕೋಮುವಾದವು ಸಮಾಜದಲ್ಲಿ ಗುಂಪುಗಾರಿಕೆ, ಆರ್ಥಿಕ ವೈಷಮ್ಯ ಮತ್ತು ರಾಜಕೀಯ ಪೈಪೋಟಿಯಲ್ಲಿ ಪ್ರಕಟವಾಗುತ್ತದೆ. ಅಲಿಪ್ತ ನೀತಿ ಎಂದರೇನು? ಯಾವುದೇ ಶಕ್ತಿಯ ಬಣಕ್ಕೂ ಸೇರದೆ ತಟಸ್ಥವಾಗಿದ್ದು ವಿಶ್ವದ ವಿದ್ಯಮಾನವನ್ನು ಅದರ ಗುಣದೋಷಗಳನ್ನು ಆಧಾರದ ಮೇಲೆ ತನ್ನದೇ ಆದ ತೀರ್ಮಾನ ತೆಗೆದುಕೊಳ್ಳುವುದಾಗಿದೆ. ಅದು ವಿದ್ಯಾರ್ಥಿಗಳೇ, ಚೆನ್ನಾಗಿ ಅಭ್ಯಾಸ ಮಾಡಿ. ನಿಮ್ಮ ಕಾರ್ಯ ಯಶಸ್ಸಿಗೆ ನನ್ನ ಚುಟುಕು ಧ್ವನಿ ದಾರಿಯಾಗಲಿ. ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ.